ಇದು ಗರಿ ಕಡಿಯೋದು, ಆನಂತರ ಸುಳಿ ಕಡಿಯೋದು, ಒಂದು ಮರನೇ ಬೀಳ್ಸೋಷ್ಟು ಶಕ್ತಿ ಇರುತ್ತೆ ಒಂದು ಹುಳಕ್ಕೆ. ಗರಿ ಕಡಿತಾ ಇರುತ್ತೆ, ಗಿಡದ ಬೆಳವಣಿಗೆ ಆಗೋಕೆ ಬಿಡೋದಿಲ್ಲ. ಹಂಗಾಗಿ ಎರಡು ಟ್ರ್ಯಾಪ್ ಇದನ್ನ ಎಕರೆಗೆ ರೆಕಮೆಂಡೇಶನ್ ಮಾಡ್ತೀವಿ ಸರ್. ಇದು ಈಗ ಎಲ್ಲರ ಮನೆ ಮುಂದೆನೂ ಒಂದು ತೆಂಗಿನ ಗಿಡ ಇದ್ದೇ ಇರುತ್ತೆ, ಅಥವಾ ತೆಂಗಿನ ಗಿಡ ಬೆಳೆಯೋರು ಸಾಕಷ್ಟು ಜನ ಇದ್ದಾರೆ. ಈ ಹುಳಕ್ಕೆ ಮಾತ್ರ ಇದು ಈ ಟ್ರ್ಯಾಪ್ ಮಾತ್ರ ಹಾಕಿದರೆ ಮಾತ್ರ ನಾವು ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಯಾವುದೇ ಔಷಧಿಗೆ ಕೆಮಿಕಲ್ ಸಿಗೋದಿಲ್ಲ. ನಮಸ್ಕಾರ, ನಾವು ಇವತ್ತು G K V K Bengaluru ಕೃಷಿ ಮೇಳದಲ್ಲಿ ಇದ್ದೀವಿ ಎರಡು ಸಾವಿರದ ಇಪ್ಪತ್ತೈದು. ನಮ್ಮ ಕಂಪ್ನಿ ಬಂದ್ಬಿಟ್ಟು ಗಯಾಜನ್ ಟೆಕ್ನಾಲಜೀಸ್, ಆನಂತರ ಗಮ್ಟ್ರಿ ಟ್ರ್ಯಾಪ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಎರಡು ಕಂಪ್ನಿ ಇದೆ. ನಮ್ಮ ಈ ತೆಂಗಿನ ಗಿಡದಲ್ಲಿ ಬರುವಂತಹ ರೈನೋಸರಸ್ ಬೀಟಲ್ ಲು ಹುಳುವಿಂದ ಒಂದು ಈ ಥರ ಟ್ರ್ಯಾಪ್ ಬರುತ್ತೆ. ತೆಂಗಿನ ಗಿಡದಲ್ಲಿ ರೈನೋಸರಸ್ ಬೀಟಲ್ ಅಂತ ಟ್ರಾ ಲೂರ್ ಬ ಹುಳ ಬರುತ್ತೆ. ಅದಕ್ಕೆ ನಮ್ಮ ಹತ್ರ ಟ್ರ್ಯಾಪ್ ಸಿಗುತ್ತೆ ಸರ್. ಇದು ನಿಮಗೆ ಎಕರೆಗೆ ಎರಡು ಹಾಕಬೇಕಾಗತ್ತೆ. ಎರಡು ಹಾಕೋದ್ರಿಂದ ನಿಮಗೆ ಆ ಹುಳುಗಳು ಬಂದು ಇದರಲ್ಲಿ ಟ್ರ್ಯಾಪ್ ಆಗುತ್ತೆ. ಈ ಥರ ಟ್ಯೂಬ್ ಇರುತ್ತೆ ಸರ್. ಈ ಥರ ರೈನೋಸರಸ್ ಬೀಟಲ್ ಅಂತ ಹುಳು. ಇದು ಎಕರೆಗೆ ಎರಡು ಹಾಕಬೇಕಾಗತ್ತೆ ಈ ಥರ ಟ್ರ್ಯಾಪ್ನ. ಇದಕ್ಕೆ ಯಾವುದೇ ಬೇರೆ ಔಷಧಿ ಹೊಡೆಯೋದ್ರಿಂದ ಏನೂ ಉಪಯೋಗ ಇಲ್ಲ. ಆರ್ಗ್ಯಾನಿಕ್ಕಾಗಿ ನಾವು ಹುಳನ ಕಂಟ್ರೋಲ್ ಮಾಡ್ಬೋದು. ಇದರಲ್ಲಿ ನೀರು ಹಾಕ್ಬಿಟ್ಟು ಇದರಲ್ಲಿ ನೀರು ಹಾಕ್ಬಿಟ್ಟು ಅರ್ಧ ನೀರು ಹಾಕ್ಬಿಟ್ಟು ಸ್ವಲ್ಪ ಡಿಟರ್ಜೆಂಟ್ ಪೌಡ್ರ್ ಮಿಕ್ಸ್ ಮಾಡಿ ಇಲ್ಲಿ ಫಿಕ್ಸ್ ಮಾಡಬೇಕು. ಇದು ಈ ಥರ ಲೂರ್ ಇರುತ್ತೆ, ಇಲ್ಲಿ ಫಿಕ್ಸ್ ಮಾಡಿಬಿಟ್ಟು ಈ ಥರ ಕ್ಲೋಸ್ ಮಾಡಿ ಮರಕ್ಕೆ ಒಂದು ಮೂರಡಿ ಅಥವಾ ನಾಲ್ಕು ಅಡಿ ಹೈಟಲ್ಲಿ ಮರಕ್ಕೆ ಕಟ್ಬಿಡೋದು, ನೇತಾಕ್ಬಿಡೋದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಎಕರೆಗೆ ಇದು ನಿಮಗೆ ನಾಲ್ಕು ತಿಂಗಳು ಕೆಲಸ ಮಾಡುತ್ತೆ. ಈ ಲೂರ್ ಬಂದುಬಿಟ್ಟು ನಾಲ್ಕು ತಿಂಗಳು ಕೆಲಸ ಮಾಡುತ್ತೆ. ಆನಂತರ ನೀವು ಇದನ್ನು ರಿಫಿಲ್ ಮಾಡ್ಕೋಬೋದು. ಈಗ ಎಲ್ಲರ ಮನೆ ಮುಂದೆನೂ ಒಂದು ತೆಂಗಿನ ಗಿಡ ಇದ್ದೇ ಇರುತ್ತೆ, ಅಥವಾ ತೆಂಗಿನ ಗಿಡ ಬೆಳೆಯೋರು ಸಾಕಷ್ಟು ಜನ ಇದ್ದಾರೆ. ಈ ಹುಳಕ್ಕೆ ಮಾತ್ರ ಇದು ಈ ಟ್ರ್ಯಾಪ್ ಮಾತ್ರ ಹಾಕಿದರೆ ಮಾತ್ರ ನಾವು ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಯಾವುದೇ ಔಷಧಿಗೆ ಕೆಮಿಕಲ್ ಸಿಗೋದಿಲ್ಲ. ಎಕರೆಗೆ ಎರಡು ಬಳಸ್ರಿ ಇದನ್ನು. ಇದು ನಾನ್ನೂರೈವತ್ತು ರೂಪಾಯಿ ಆಗುತ್ತೆ ಒಂದಕ್ಕೆ. ಲೂರ್ ಪವರ್ ಫೋರ್ ಮಂತ್ಸ್ ಇರುತ್ತೆ ಸರ್ ಇದು. ಇದು ಗರಿ ಕಡಿಯೋದು, ಆನಂತರ ಸುಳಿ ಕಡಿಯೋದು, ಒಂದು ಮರನೇ ಬೀಳ್ಸೋಷ್ಟು ಶಕ್ತಿ ಇರುತ್ತೆ ಒಂದು ಹುಳಕ್ಕೆ. ಗರಿ ಕಡಿತಾ ಇರುತ್ತೆ, ಗಿಡದ ಬೆಳವಣಿಗೆ ಆಗೋಕೆ ಬಿಡೋದಿಲ್ಲ. ಹಂಗಾಗಿ ಎರಡು ಟ್ರ್ಯಾಪ್ ಇದನ್ನ ಎಕರೆಗೆ ರೆಕಮೆಂಡೇಶನ್ ಮಾಡ್ತೀವಿ ಸರ್ ಇದು. ಆಮೇಲೆ ಇದು ಗಮ್ಟ್ರಿ ಅವ್ರದ್ದು ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತೇಳಿ. ಇದನ್ನು ಎಕರೆಗೆ ಇಪ್ಪತ್ತು ಸ್ಟಿಕ್ಕಿ ಟ್ರ್ಯಾಪ್ಸ್ ಹಾಕೋದ್ರಿಂದ ಎಲೆ ಮೇಲೆ ಕೂತ್ಕೊಂಡು ರಸ ಹೀರೋ ಕೀಟಗಳೆಲ್ಲ ಬಂದು ಕೂತ್ಕೊಂಡು ಹಾಳು ಮಾಡ್ತಾ ಇರುತ್ತೆ. ಹಂಗಾಗಿ ಎಕರೆಗೆ ಇಪ್ಪತ್ತು ಶೀಟ್ಸ್ ಹಾಕ್ಬೋದು ಸರ್. ಸ್ಪೆಷಲಿ ಮೆಣ್ಸಿಕಾಯಿ ಚ ಮೆಣ್ಸಿಕಾಯಿನಲ್ಲಿ ಬರೋಂಥ ಬ್ಲ್ಯಾಕ್ ಟ್ರಿಪ್ಸ್, ಅದಕ್ಕೆ ನೀವು ಎಕರೆಗೆ ಇಪ್ಪತ್ತು ಹಾಕೋದ್ರಿಂದ ನೀವು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಬೋದು. ನಮ್ಮದು ಬಳ್ಳಾರಿ ಸರ್, ದೊಡ್ಡ ಬಸವೇಶ್ವರ ಎಂಟರ್ಪ್ರೈಸಸ್ ಅಂತ. ನಾವು ಡಿಸ್ಟ್ರಿಬ್ಯೂಟ್ರ್ ಇದ್ದೀವಿ ಕರ್ನಾಟಕ ಮತ್ತು ಆಂಧ್ರ. ತಮ್ಗೆ ಯಾರಿಗೆ ಬೇಕಾದರೂ ಈ ಐಟಮ್ ಬೇಕಾದರೂ ಕೂಡ ತಾವು ನಮಗೆ ಕಾಲ್ ಮಾಡಿಬಿಟ್ಟು ನಾವು ಕೊರಿಯರ್ ಮಾಡ್ತೀವಿ, ಪಾರ್ಸಲ್ಲು ಮಾಡ್ತೀವಿ. ನಮ್ಮ ನಂಬರ್ ಬಂದುಬಿಟ್ಟು nine six eight double six two nine zero five six. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.